ಹಲೋ, ನಾವು ವಿರುಪಾಪುರದಿಂದ ಮಾತಾಡೋದು. ಇಲ್ಲಿ ಚೆಂಡು ಹೂವು ನಾವು ಒಂದು ಎಕರೆಗೆ ಹಾಕಿದ್ದೀವಿ ರೀ. ಒಂದು ಎಕರೆಗೆ ಹಾಕಿದ್ರೆ ತೊಂಬತ್ತು ಸಾವಿರ ಆಗಿದೆ, ಹತ್ತು ಟನ್ ಆಗಿದೆ. ದುಡ್ಡು ತೊಂಬತ್ತು ಸಾವಿರ ಆಗೈತೆ ರೀ. ಬೆಳೆ ಚೆನ್ನಾಗಾಗೈತೆ ರೀ. ಪರಿಹಾರನೂ ಪರವಾಗಿಲ್ಲ ರೀ, ರೈತರಿಗೆ ಅನುಕೂಲ ಆಗಿದೆ. ನೀವು ಇದ್ದರೆ ಯಾರನ್ನ ಸಹಕರಿಸ್ಬೋದು.
ಹ್ಞೂ ಸರ್, ಇದು ಯಾವ ತಿಂಗಳಲ್ಲಿ ಹಾಕಿದ್ರಿ ನೀವು?
ಇದು ಯಾವ ತಿಂಗಳು? ಜನವರಿ ಅಲ್ಲ, ಜನವರಿ ಅಲ್ಲ, ಇದು ಮೇ ಮೇ ತಿಂಗಳು, ಮೇ ಮೇ ತಿಂಗಳಾಗ ಹಾಕಿದ್ವಿ ರೀ.
ಹ್ಞೂ ಮೇ ತಿಂಗಳಲ್ಲಿ ಹಾಕಿದ್ರಿ. ಎಷ್ಟು ತಿಂಗ್ಳಿಗೆ ಬರುತ್ತೆ ಸರ್ ಇದು? ಮೇ ತಿಂಗ್ಳಿಗೆ ನಾಟಿ ಮಾಡಿದ್ರೆ ಎರಡು ತಿಂಗಳಿಗೆ.
ಇದು ಎರಡು ತಿಂಗಳಿಗೆ ಬರ್ತದೆ ರೀ. ಎರಡು ತಿಂಗಳಿಗೆ ಕ್ಲೋಸ್ ಆಕತ್ತೆ.
ಖರ್ಚು ಎಷ್ಟಾಗಿದೆ?
ಏನು ರೀ ಖರ್ಚು ಒಂದು ಹತ್ತು ಸಾವಿರ ಆಗೈತೆ ರೀ.
ಖರ್ಚು ಎಷ್ಟಾಗಿದೆ ಸರ್? ಹತ್ತು ಸಾವಿರ ಆಗಿದೆ ಖರ್ಚು.
ಆಳಿಂದು ಒಂದು ಎಲ್ಲ ಅಂಬತ್ತಿಗೆ ಒಂದು ಹಾಂ ಹತ್ತು ಸಾವಿರ ಹೋಕ್ಕತ್ ರೀ.
ಹತ್ತು ಸಾವಿರ. ನೀವು ನಾಟಿ ಮಾಡಿ ಎಷ್ಟು ದಿವ್ಸಕ್ಕೆ ಇದು ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ಒಂದು ತಿಂಗಳಿಗೆ ಹಾಕತ್ತೆ ರೀ.
ಒಂದು ತಿಂಗ್ಳಿಗೆ ಆಗುತ್ತೆ.
ಒಂದು ತಿಂಗಳಿಗೆ ಹಾಕತ್ತೆ ರೀ.
ಒಂದೇ ತಿಂಗ್ಳಿಗೆ ಆಗುತ್ತೆ.
ಹ್ಞೂ, ಒಂದು ಕಟಾವು ಒಂದು ತಿಂಗಳ ಕಟಾವು ಮಾಡ್ಕೋಬೋದು ರೀ.
ಒಟ್ಟು ಎಷ್ಟು ತಿಂಗಳು ಹೂವು ಕಟಾವು ಮಾಡೋಕ್ಕೆ ಬರ್ತದೆ ಸರ್ ಇದು? ಒಂದು ತಿಂಗಳ ಕಟಾವು ಮಾಡ್ಬೋದು.
ಹ್ಞೂ, ಕಟಾವು ಮಾಡ್ಕೊಂಡು ತಿರ್ಗಿ ಆಗಿಲ್ಲಿಂದ ಅವರು ದುಗ್ಗತ್ತಿ ಫ್ಯಾಕ್ಟ್ರಿ ಬಂದು ಅವ್ರು ತೂಕ ಮಾಡ್ಕೊಂಡು ಹೋಗ್ತಾರೆ ರೀ.
ಮ ಹಾಂ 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 ಈ
ಹಾಗೆ ವಾರಕ್ಕೊಂದು ಸರಿ ಪೇಮೆಂಟ್ ಹಾಕ್ತಾರೆ ರೀ.
ವಾರಕ್ಕೊಂದು ಸಲ ಪೇಮೆಂಟು.
ಹ್ಞೂ, ಟನ್ಗಟ್ಟಲೆ ಎಷ್ಟು ಟನ್ ಆಗತ್ತೆ ಎಷ್ಟಿಲ್ಲ.
ಇದು ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಿ ಸರ್ ನೀವು ಚೆಂಡು ಹೂವು ಹಾಕಿ?
ಇದು ಇಪ್ಪ ಒಂದು ತಿಂಗಳಾಗೈತೆ ನೋಡಿರಿ, ಮೂವತ್ತು ದಿನ ಆಗೈತೆ ರೀ.
ಮತ್ತು ಮೊದಲು ಹಾಕ್ತಿದ್ರೆ ನೀವು ಚೆಂಡು ಹೂವು ಇದೇ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ರು?
ಇದು ಎರಡನೇ ಬೆಳೆ ರೀ.
ಇದು ಎರಡನೇ ಬೆಳೆ.
ಒಂದು ಹಿಂದ್ ವರ್ಷ ಹಾಕಿದ್ದು ರೀ, ಈ ವರ್ಷ ಹಾಕೀವಿ ರೀ.
ಹಾಂ. ನೀರು ಹೇಗೆ ಸರ್ ಇದಕ್ಕೆ? ನೀರು ಯಾವ ಥರ ಬೇಕಾಗುತ್ತೆ?
ನೀರು ಬೇರೆ ಕಡೆಗಳಿಂದ ತಗೊಂಡು ಇಷ್ಟು ಬೆಳೆ ಆಯ್ತು ತಗೋತೀವಿ ತಗೊಂಡೇವು ರೀ.
ನೀರು ಬೇಕಾಗೇ ಬೇಕಾಗುತ್ತೆ ಸಫಿಷಿಯೆಂಟಾಗಿ.
ಹ್ಞೂ, ನೀರನ್ನು ಕಂಪಲ್ಸರಿ ಬೇಕೇ ಬೇಕು ರೀ.
ಹಾಂ ಹಾಂ ಹಾಂ.
ಒಂದು ಎಕ್ರೆಗೆ ಇಷ್ಟು ಆಗೈತೆ ನೋಡಿರಿ.
ಒಟ್ಟು ಲಾಸ್ ಏನಿಲ್ಲ ಚೆಂಡು ಹೂ ಬೆಳೆಯೋದ್ರಿಂದ.
ಲಾಸ್ ಏನಿಲ್ಲ ರೀ.
ಈ ಚೆಂಡು ಹೂವು ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಗೊತ್ತಿದೆಯಾ ಫ್ಯಾಕ್ಟ್ರಿ?
ಇದು ಮೆಡಿಸಿನ್ಗೆ ಹೋಗ್ತತ್ತಂತ ಹೇಳ್ತಾರೆ ರೀ ನಮಗೆ.
ಹ್ಞೂ
ದುಗ್ಗತ್ತಿ ಫ್ಯಾಕ್ಟ್ರಿಗೆ ಹೋಗ್ತತ್ ರೀ.
ಹ್ಞೂ. ನಿಮ್ಮ ಹೆಸರು ಸರ್?
ಬಸವರಾಜ್ ಅಲ್ಲಿ.
ಬಸ್.
ಹ್ಞೂ,
ಊರು?
ಊರು ವಿರುಪಾಪುರ.
ಒಟ್ಟು ಎಷ್ಟು ಎಕರೆ ಹಾಕಿದ್ರಿ ಸರ್ ಈಗ?
ಇಲ್ಲಿ ನಮ್ಮದು ಒಂದು ಎಕರೆ ಒಂದು ಮೂವತ್ತು ಐತ್ರಿ. ಒಂದು ಎಕರೆ ಮೇಲೆ ಮೂವತ್ತು ಸೆಂಟ್ಸ್ ಐತ್ರಿ.
ಹ್ಞೂ ಹ್ಞೂ.
ಆ ಕಡೆಗೆ ನಮ್ಮ ಅಣ್ಣರು ಅವರು ಮೂವತ್ತು ಒಂದು ಮೂವತ್ತು ಐತ್ರಿ. ಒಂದೇ ಭಾಗದಾಗ ಇರೋದು.
ಟೋಟಲ್ ಒಂದು ಎಕರೆ ತೊಂಬತ್ತು ಸಾವಿರ ಆಗಿದೆಯಲ್ಲ ಅಣ್ಣ?
ಹ್ಞೂ, ಟೋಟಲ್ ತೊಂಬತ್ತು ಸಾವಿರ ಆಗೈತೆ ರೀ.
ಒಂದು ತಿಂಗಳಲ್ಲಿ ಕಟಾವು ಆಗಿದೆ.
ಒಂದು ತಿಂಗಳಲ್ಲಿ ಕಟಾವು ಆಗ.
ಇದು ಯಾವಾಗಲೂ ಬೆಳಿಬೋದ್ರಾ ಅಥವಾ ಇಂಥ ಸೀಸನ್ ಅಂತ ಏನಾದರೂ?
ಇದು ಇಲ್ರಿ, ಇಂಥ ಸೀಸನ್ ಅಂತ ಒಂದು ವರ್ಷಕ್ಕೊಂದು ಬೆಳೆ ಕೊಡ್ತಾರೆ ಅವರು ಕಂಪ್ನಿಯವ್ರು.
ಅಷ್ಟೇ ಫ್ಯಾಕ್ಟ್ರಿ. ಮತ್ತೆ ನೆಕ್ಸ್ಟ್ ತಿಂಗಳು ಆ ಥರ ಬೆಳೆಯೋಕ್ಕೆ ಅವಕಾಶ ಇಲ್ಲ.
ನೆಕ್ಸ್ಟ್ ತಿಂಗಳಂದ್ರೆ ಹಾಕ ಕೊಡೋದಿಲ್ಲ ರೀ ಅವ್ರು.
ಆ ಕಂಪ್ನಿಯವ್ರು ಕೊಟ್ಟಾಗ ಮಾತ್ರ ಮಾಡು.
ಆ ಕಂಪ್ನಿಯವ್ರು ಕೊಟ್ಟರೆ ಮಾತ್ರ ಹಾಕ್ತೀವಿ ರೀ.
ಧನ್ಯವಾದಗಳು ಸರ್, thank you.
ಸರಿ, ಧನ್ಯವಾದ.